Thank you, thank you Shivanna. ನಿಜವಾಗ್ಲೂ ಏನು ಹೇಳ್ಬೇಕಂತ ಗೊತ್ತಿಲ್ಲ. ಯಾವ ಜನ್ಮದಲ್ಲಿ ನಿಮ್ಮ ಅಣ್ಣ ಹುಟ್ಟಿದ್ರೋ ಏನು ಅಂತ ನನಗೂ ಗೊತ್ತಿಲ್ಲ. ಬಟ್ ಈ ಜನ್ಮದಲ್ಲಿ ನೀವು ಸ್ಥಾನನ ತುಂಬಿದ್ದೀರಾ, ಪ್ರೀತಿ ಕೊಟ್ಟಿದ್ದೀರಾ, ಸಪೋರ್ಟ್ ಮಾಡಿದ್ದೀರಾ. ಸೊ ನಿಮ್ಗೆ ಯಾವಾಗಲೂ ನಾನು ಚಿರಋಣಿ. ಈ ಪ್ರೀತಿ ಮುಂದೆ ಬೇರೆ ಯಾವುದೂ ಇಲ್ಲ. ಎಷ್ಟೇ ಕೋಟಿ ದುಡ್ಡಿದ್ರೂ ಕೂಡ, ಎಷ್ಟೇ ಆಸ್ತಿ ಇದ್ರೂ ಕೂಡ ಇದ್ರ ಮುಂದೆ ಶೂನ್ಯ ಅದು. ಸೊ ನಿಮ್ಮ ಪ್ರೀತಿನ ನಾನು ಸಾಯೋವರೆಗೂ ಉಳಿಸ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ. Thank you so much ಅಣ್ಣ, love you. ತುಂಬ ಖುಷಿ ಆಯಿತು, ಆದರೂ ಕೂಡ ಬೇಜಾರಾಯಿತು. ಸೊ ಯಾಕೆ ಅಂತ ಹೇಳಿದ್ರೆ, ನೀವು ರಕ್ತದಲ್ಲಿ ಪಾಪ ಈ ಥರದ್ದೊಂದು ಪೇಂಟಿಂಗ್ ಮಾಡಿದ್ದು ನನಗೆಲ್ಲ ಒಂದು ಕಡೆ ಖುಷಿ, ಒಂದು ಕಡೆ ಆದರೆ ಒಂದು ಕಡೆ ಬೇಜಾರೇನಪ್ಪ ಅಂದರೆ ನನ್ನ ಮೇಲೆ ಇಷ್ಟು ಪ್ರೀತಿ ಇದೆಯಲ್ಲ ಅಂತ. So thank you so much ನಿಮಗೆ, ನಿಮ್ಮ ಕುಟುಂಬಕ್ಕೆ ಭಗವಂತ ಒಳ್ಳೇದು ಮಾಡಲಿ. Thank you, ಧನ್ಯವಾದ. ಏನು ಹೇಳ್ಬಿದ್ರು ಕಮ್ಮಿನೇ, ಪದಗಳೆಲ್ಲ ವರ್ಣಿಸೋದಕ್ಕಾಗಲ್ಲ, ಅಥವಾ ನಾನು ಹೇಳೋ ಮಾತಿಂದನೂ ನಿಮಗೆ ನಾನು ಏನೇ ಹೇಳಿದ್ರು ಅದು ಕಮ್ಮಿ ಆಗುತ್ತೆ. ಸೊ ಈ ಪ್ರೀತಿನ ಭಗವಂತ ಕೊಟ್ಟಿರೋ ಗಿಫ್ಟ್ ಅನ್ಕೋತೀನಿ ನಿಮ್ಮನ್ನ. ಒಳ್ಳೇದಾಗ್ಲಿ, ಧನ್ಯವಾದ, ನಮಸ್ಕಾರ. ಶನೇಶ್ವರ ಒಳ್ಳೇದು ಮಾಡಿ.
ಆರಾಮಣ್ಣ?
ಸೂಪರ್, ಫುಲ್ ಆರಾಮ್. ಎತ್ತಾಕದ್ನಾ? ಪೌಡರ್ ಗಿಡ್ರ್ ಹಾಕೊಂಡ್ ಜೋರಾಗಿದ್ಯಾ ಇವತ್ತು?
ಬರ್ತಡೇ ಅಲ್ವಣ್ಣ?
ಇವನ್ ಗಜಂದ
ಹಾಂ, ಅಣ್ಣನ್ಕಿಂತ ಅವನೇ ರೆಡಿ ಆಗ್ಬಿಟ್ಟವ್ರೆ.
ಹ್ಯಾಪಿ ಬರ್ಡೇ ಗಜ, ಹ್ಯಾಪಿ ಬರ್ಡೇ ಗಜ. ಸಿಗ್ತೀನಿ ಬಾ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಶಿವಣ್ಣ ಅಂದ್ರೇನೆ ಒಂಥರ ಬೆಲೆ ಕಟ್ಟಕ್ಕಾಗದಿರುವಂಥ ಆಸ್ತಿ ಅವರು. ಏನ್ ಹೇಳ್ಬೇಕಂತ ಗೊತ್ತಿಲ್ಲ, ನಿಜವಾಗ್ಲು ಬಹಳ ಖುಷಿ ಆಗತ್ತೆ. ಇವತ್ತಿನ ಕಾಲದಲ್ಲಿ ಜೊತೆಲಿ ಹುಟ್ಟಿರೋರೇ ಆಗೋದ್ ಕಷ್ಟ. ಅಂಥದ್ರಲ್ಲಿ ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಒಂದೇ ತಾಯಿ ಮಕ್ಕಳ ಥರ ನಮ್ಮನ್ನು ಟ್ರೀಟ್ ಮಾಡೋದು ಬಹಳ ಬಹಳ ವಿಶೇಷವಾದಂಥ ಗುಣ ನಮ್ಮ ಶಿವಣ್ಣ ಅವ್ರದ್ದು, ನಮ್ಮ ಮಹೇಶ್ ಅಣ್ಣವ್ರದ್ದು, ಹಾಗೆ ನಾರಾಯಣ ಅಣ್ಣವ್ರದ್ದು, ಎಲ್ಲರದು ಕೂಡ. ಸೊ ವಿಶೇಷವಾಗಿ ಬಹಳ ಖುಷಿ ಆಗತ್ತೆ. ಶಿವಣ್ಣವ್ರ ಬಗ್ಗೆ ನಾನು ಏನ್ ಹೇಳ್ಬೇಕಂದ್ರೂ ತುಂಬಾ ಚಿಕ್ಕದಾಗತ್ತೆ. ನಾನು ಏನೇ ಮಾತಾಡಿದ್ರು ಅದು ತುಂಬಾ ಚಿಕ್ಕದಾಗತ್ತೆ. ಮಾತಾಡೋಕ್ಕೆ ಮಾತುಗಳು ಬರ್ತಿಲ್ಲ. ತುಂಬಾ ಸಂತೋಷ ಆಯಿತು. ಸೊ ಅವರ ಬ್ಲಡ್ ಅಲ್ಲಿ ನೋಡಿ ಒಂದು ಭಾವಚಿತ್ರವನ್ನು ಮಾಡ್ಕೊಟ್ಟಿದ್ದಾರೆ. So thank you so much ಅಣ್ಣ, thank you, thank you. ದೇವ್ರು ಒಳ್ಳೇದು ಮಾಡಲಿ ನಿಮಗೆ. ಈ ಪ್ರೀತಿ ವಿಶ್ವಾಸ ಯಾವಾಗಲೂ ಚಿರಋಣಿ ನಾವು. ತುಂಬ ಹೃದಯದ ಧನ್ಯವಾದಗಳು ನಿಮಗೆ.
ಹಬ್ಬದ ಶುಭಾಶಯಗಳು.
Thank you. ಮಾತಾಡಕ್ ಮಾತುಗಳು ಬರ್ತಿಲ್ಲ ಆ್ಯಕ್ಚುಲಿ. ನಾನು ಇವ್ರ ಬಗ್ಗೆ ಇನ್ನೂ ಏನೇನೋ ಮಾತಾಡ್ಬೇಕು ಅನ್ಕೊಂತೀನಿ, ಬಟ್ ಆಗ್ತಾ ಇಲ್ಲ ಮಾತಾಡಕ್ಕೆ. ಯಾಕಂದ್ರೆ ಅಷ್ಟು ಖುಷಿ ಆಯ್ತು ನನಗೆ ಇವತ್ತು.
ಲಕ್ಷಾಂತರ ಜನ ನನಗೆ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮಲ್ಲಿ ಅಥವಾ ವಾಟ್ಸಪ್ಗಳಲ್ಲಿ ಕರೆಗಳನ್ನ ಮಾಡಿ ವಿಶಸ್ನ ತಿಳಿಸ್ತಾ ಇದ್ದೀರಾ. ಜೊತೆಗೆ ಇಲ್ಲಿಗೂ ಬಂದು ಸಾಕಷ್ಟು ಜನ ನನಗೆ ವಿಶಸ್ಸನ್ನು ತಿಳಿಸಿದ್ದೀರಾ. ಅದರಲ್ಲೂ ವಿಶೇಷವಾಗಿ ಶಿವಣ್ಣ ಅವರು ಕೊಟ್ಟಂತ ಉಡುಗೊರೆ ಇದೆಯಲ್ಲ, ಇದನ್ನ ನಾನು ಯಾವ ಥರ ವರ್ಣನೆ ಮಾಡಿದ್ರು ಅದು ಕಮ್ಮಿ ಆಗತ್ತೆ. ಯಾಕಂದ್ರೆ thank you ಅಣ್ಣ. ಮಾತುಗಳು ಬರ್ತಾ ಇಲ್ಲ, ಏನ್ ಹೇಳಕ್ ಇಷ್ಟಪಡ್ತೀರಾ?
ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಮ್ಮ janasnehi yogesh ಅವ್ರಿಗೆ ಒಂದು ಬಿರುದನ್ನು ಸಹ ಕೊಟ್ಟಿದ್ದೀವಿ ನಾವು, ಜನ ಮೆಚ್ಚಿದ janasnehi yogesh ಅಂತ. ಅವ್ರು ಇದೇ ತರ ನಗ್ನಗ್ತಾ ಎಲ್ರೂ ನಗ್ನಗ್ತಾ ಅವ್ರ ಜೊತೆಲಿರೋರು ನಗ್ನಗ್ತಾ ಇಟ್ಕೊಂಡು ಇದೇ ರೀತಿ ಇನ್ನೂ ತುಂಬಾ ಕಷ್ಟದಲ್ಲಿರೋರ್ಗೆ ಸಹಾಯ ಮಾಡ್ತಾ ಇದೇ ರೀತಿ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೀಲಿ ಅಂತ ಅವ್ರ ಸ್ನೇಹಿತರಾಗಿ ನಾನು ಕೂಡ ಆಶಿಸ್ತೀನಿ. ಹಂಗಾಗಿ ಅವರು ದೊಡ್ಡ ಮಟ್ಟಕ್ಕೆ ಬೆಳೀಲಿ, ನಮ್ಮೆಲ್ಲರೂ ಅವ್ರು ಎಷ್ಟೇ ಮಟ್ಟಕ್ಕೆ ಬೆಳೆದ್ರು ನಮ್ಮನ್ನ ಇದೇ ತರ ನೋಡ್ತಾರೆ ಅನ್ನೋ ಖುಷಿ ನಮ್ಮಲ್ಲಿದೆ. ಹಂಗಾಗಿ ಇದೇ ತರ ಇರ್ಲಿ, ನೂರಾರು ವರ್ಷ ಸುಖವಾಗಿ ಬಾಳ್ಲಿ ಅಂತ ಹೇಳಿ ಕೇಳ್ಕೊಂತ ಇದ್ದೀನಿ. ಧನ್ಯವಾದಗಳು.
Thank you, thank you. ಇದು ನನ್ನ ಪರ್ಸ್ನಲ್ ಆಗಿ ನನ್ನ ಜೊತೆ ಇರುತ್ತೆ ಅಣ್ಣ, ಯಾಕಂದ್ರೆ ನೀವು ನನ್ನ ಜೊತೆ ಯಾವಾಗ್ಲೂ ಸದಾ ಹೃದಯದಲ್ಲಿ ಇರ್ತೀರಾ. Thank you so much Mahesh ಅಣ್ಣವ್ರಿಗೆ, ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಒಳ್ಳೇದಾಗ್ಲಿ. ಸೊ ಈ ಒಂದು ಉಡುಗೊರೆ ನಾನು ಉಸಿರಿರೋವರೆಗೂ ಮರೆಯಕ್ಕಾಗದಿರುವಂತ ಒಂದು ಉಡುಗೊರೆ.
ಇದು ಸಿಗಲ್ಲ ಅಣ್ಣ, ಕೆಲವರು ಮಾತ್ರ ಸಿಕ್ಕಿದೆ.
ಎಲ್ಲರಿಗೂ ಮಾಡಿಸ್ಬೇಕು ಅನ್ನೋದು ಬರಲ್ಲ ಅಣ್ಣ ಮನ್ಸಲ್ಲಿ, ಕೆಲವ್ರಿಗೆ ಮಾತ್ರ.
ಬರ್ತಾ ಇದ್ದಾನ ಪ್ಲಾನೇ ಇಲ್ಲ ಆಕ್ಚುಲಿ, ನಿನ್ನೆ ಮಾಡ್ಸಿದೀವಿ.
11 ಗಂಟೆ ಕಲೆಕ್ಟ್ ಮಾಡ್ಕೊಂಡು
ರಾತ್ರಿ 11 ಗಂಟೆಗೆ ಹೋಗಿದೀವಿ.
ಅವರ ದೇಹದಲ್ಲಿರುವಂತ ರಕ್ತದಲ್ಲಿ ಅರಳಿಸಿದ್ದಾರೆ ಇದನ್ನ. ಇದಕ್ಕೇನ್ ಬೆಲೆ ಕಟ್ಟಕ್ಕಾಗುತ್ತಾ ಸ್ನೇಹಿತರೆ ಹೇಳಿ? ಅಂದ್ರೆ ಎಷ್ಟು ಕೋಟ್ಯಾಂತರ ಜನರ ಪ್ರೀತಿಯನ್ನ ನನಗೆ ದೇವರು ಭಗವಂತ ಆಶೀರ್ವದಿಸಿದಾನೆ. ಇದಕ್ಕೆ ಬೆಲೆನೇ ಕಟ್ಟಕ್ ಆಗಲ್ಲ. ನನ್ನ ಹತ್ರ 100 ಕೋಟಿ 200 ಕೋಟಿ ಆಸ್ತಿ ಇದೆ ಅನ್ನೋರಲ್ಲ ಶ್ರೀಮಂತರು, ನಿಜವಾದ ಶ್ರೀಮಂತ ನಾನು. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ನನ್ನ ನಗುನೇ ನನಗೆ ಆಸ್ತಿ ಅಂತ. ನನ್ನ ಜೀವನದಲ್ಲಿ ಆಸ್ತಿ ಸಂಪಾದನೆ ಮಾಡ್ಲಿಲ್ಲ, ನನ್ನ ನಗು ಮುಖಾಂತರನೇ, ನನ್ನ ಪ್ರೀತಿ ಪ್ರೋತ್ಸಾಹದಿಂದನೇ ಅಥವಾ ನನ್ನ ಕೆಲಸದಿಂದಾನೇ ಇಂಥ ಅಣ್ಣಂದ್ರ ಮನಸ್ಸಲ್ಲಿ ಒಂದಷ್ಟು ಜಾಗ ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. Thank you so much. ಎಲ್ರಿಗೂ ಒಳ್ಳೇದಾಗ್ಲಿ. ಶಿವಣ್ಣ ಕೊಟ್ಟಂತ ಈ ಉಡುಗೊರೆ ತುಂಬಾ ವಿಶೇಷ, ವಿಭಿನ್ನ ಮತ್ತೆ ವಿಚಿತ್ರ, ವಿಸ್ಮಯ. Thank you so much. ಒಳ್ಳೇದಾಗ್ಲಿ ಅಣ್ಣ. Thank you.
ಹೆಂಗೆ ಗಜ್ಜನ ಹಂಗೆ ಹಿಡ್ಕೊಂಡು
ಗಜ,
ಅಜ್ಜ ಬಾರ.
ಅಲ್ಲ, ಏನ?
ಆಯ್ ಬಾರ ಏನೋ ಏನೋ ಅಂತ ಇರ್ತಾನೆ ಯಾವಾಗಲೂ.
ನಾನು ಸುಮ್ನೆ ಸೆಕ್ಸಿ ಅಂದೆ, ಹಾಲ ಜೊತೆಗೆ.
ಯಾಕನ ನನಗೆ ಬೇಕಾ ನಿನಗೆ?
ಆಯ್ತು ಸುಮ್ಮನಿರತ್ತ.
ಬೇಕಾಯ್ತೈತೆ ನಿನಗೆ?
ತಾತಗೆ ಏನ್ ಅರ್ಥ ಆಯ್ತು ಕೇಳು, ಏನಾಗ ಕೇಳು ಕೇಳು ಕೇಳು.
ಅದು ನನಗೆ ಗೊತ್ತಾಯ್ತಿಲ್ಲ. ಆ ತಾತಗೆ, ತಾತ ಹ್ಞೂ ಏನು ಅರ್ಥ ಆಯ್ತು?
ಏನ್ ಅರ್ಥ ಆಯ್ತಾ? ಏನ್ ಅರ್ಥ?
ಏನು ಅರ್ಥ ಆಯ್ತು?
ಏನು ಏನಾಯ್ತದೆ?
ಏನು 20 ಕಾಡು.
ಏನಾಯ್ತು
86.
86.
ಹಾಯ್ ಹೀರೋ, ಏನ್ ಸಮಾಚಾರ?
ಬಾಬುಜಿ
ಕಮ್ ಕಮ್.
ಯಾರ ಬುಜ್ಜಿ?
ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
thank you, thank you ಅಣ್ಣ.
ಕಿವಿ ನೀವೇ ಇಟ್ಕೊಂಡ್ರಾ?
ಅವ್ರಿಗೆ ಕೂಟ್ರಣ್ಣ. ಬಾಬುಜಿ
ಬಾ ಹಚ್ಚ ಬಾ.
ಬಾಮ್ಮ, ನೀನು ಚಿನ್ನ ಬರವ ಚರಣ ನೀನು ಹಚ್ಚು ಬಾ.
ಹಚ್ಚ ಹಚ್ಚಣ ಹಚ್ಚಣ, ನೀನ್ ಹಚ್ಬೇಕಣ.
ಚರಣ ಕಿವಿಲ ಇಕ್ಬೇಕು ಅಂತ ಹೇಳ. ಒಂದು ಇಟ್ಬೇಡ ಬಟ್ಟೆ.
ಟಿಶ್ಯೂ ಕೊಡು.
ಟಿಶ್ಯೂ ಕೊಡು.
ಮೆಡಿಕಲ್ ಆಗಿರು.
ಚೋಟು ಆರೆ. ఇస్తాను ఇస్తాను రా. నీకు లేనిది స్వీట్ రా ఇది. కొంచెం కాదురా, జాస్తి రా, తినరా అది.
చాలా ఇచ్చినావునా?
చాలా ఇస్తున్నాను, తినరా.
ಟಿಶ್ಯೂ ಟಿಶ್ಯೂ
ಗಜ ನಿನಗೆ
ಗಜ ಬಾರೋ.
ಅದನ್ನ ಕೇಳ್ತಾವನೆ ಹೋಗು.
ಏನಣ್ಣ?
ನಾನ್ ನೋಡಿದಾಗ ನೋಡಿ ಬೆಳಗ್ಗೆ ಗಜನ್ ಮಾಡ್ಸ್ಕೊಂಡ್ಬಿಡ್ತೀನಿ ಅಷ್ಟೇ ನಾನು.
ಅಣ್ಣ.
ಅವ್ನು ಅವಾರಿ ನಾನು ಗುರಾಯಿಸ್ತಾವನಪ್ಪ ಅದೇನೋ.